ನನ್ನ ಹೆಸರು ಪ್ರೀತಮ್ ಗೌಡ. ನಾನು ಎಲ್ ಕೆ ಜಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಜೀವನ್. ನಾನು ಯು ಕೆ ಜಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಮಕ್ಕಳ ದಿನ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನವನ್ನು ಮಕ್ಕಳ ದಿನಾಚರಣೆ ಆಚರಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. I am studying in first standard. Today is fourteenth November. I wish you happy Children's Day. Thank you, one and all. Jai Hind, Jai Bharat. ಶುಭೋದಯ. ನನ್ನ ಹೆಸರು ದಿವ್ಯ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಮ- ಪ್ರಥಮವಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದು ನೆಹರು ಅವರ ಜನ್ಮದಿನವನ್ನು ಆಚರಿಸುತ್ತೇವೆ, ಏಕೆಂದರೆ ಅವರಿಗೆ ಮಕ್ಕಳೆಂದರೆ ತುಂಬಾ ಇಷ್ಟ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್. ಶುಭೋದಯ. ನನ್ನ ಹೆಸರು ಚಿರಾಯು. ನಾನು ಯುಕೆಜಿ ತರಗತಿಯಿಂದ ಓದುತ್ತಿದ್ದೇನೆ. ಎಂದು Name is Sarman. I am studying in third standard. Today is November fourteenth. Happy Children's Day. Children's Day are of our country. Thank you, one and all. Everyone, my name is Tata. I am studying in second standard. Today is November fourteenth. Happy Children's Day. You are children are future of our country. Thank you, one and all. ಶುಭೋದಯ. ನನ್ನ ಹೆಸರು ದಿಲ್ಶಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನವೆಂಬರ್ ಹದಿನಾಲ್ಕು. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದಿನ ಮಕ್ಕಳು ನಾಳೆಯ ಭವಿಷ್ಯ ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. My name is Nikita. I am studying fourth standard. I wish you very happy Children's Day. We celebrate Children's Day. We celebrate Children's Day every year on November first. Thank you, one and all.
ಸೋಮೇಶ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಇಂದು ನಾವೆಲ್ಲರೂ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ನೆಹರೂರವರು ಮಕ್ಕಳ ಬಗ್ಗೆ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೊಂದಿದ್ದರು. ನೆಹರೂರವರು ಮಕ್ಕಳನ್ನು ರಾಷ್ಟ್ರೀಯ ನಿರ್ಮಾಣದ ಅಡಿಪಾಯ ಎಂದು ಪರಿಗಣಿಸಿದರು. ಅವರ ಜನ್ ನೆಹರೂರವರ ಜನ್ಮದಿನ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದೇವೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
वाहिद है। आप सभी को मेरा नमस्कार। आज नवंबर है और हम बाल दिवस मना रहे हैं। धन्यवाद। जय हिंद, जय भारत।
ನಮಸ್ಕಾರ. ಮೊದಲನೇದಾಗಿ ಮಕ್ಕಳ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಅಮೋಘ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಚಾಚಾ ನೆಹರೂರವರ ಜನ್ಮ ದಿನಾಚರಣೆ ಆಚರಿಸುತ್ತೇವೆ. Thank you. Jai Hind, Jai Bharat. ನನ್ನ ಹೆಸರು ಇಕ್ರಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲ ಮಕ್ಕಳಿಗೂ ದಿನಾಚರಣೆಯ ಶುಭಾಶಯಗಳು. Thank you.
ಮುಖ್ಯ ಗುರುಗಳು, ಶಿಕ್ಷಕರು, ಅತಿಥಿ ಗಣ್ಯರು ಹಾಗೂ ನನ್ನ ನೆಚ್ಚಿನ ಸ್ನೇಹಿತ ಸ್ನೇಹಿತೆಯರು, ನಿಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ದೇಶದ ಮೊದಲ ಪ್ರಧಾನಿ ಪಂಡಿತ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಎಲ್ಲರಿಗೂ ತಿಳಿದಿದೆ. ಜವಾಹರ್ ಜ- ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್. Vaishnavi, I am studying in fifth standard. Good morning, everyone. Respect to teacher and my dear friend. ಎಲ್ಲರಿಗೂ today is November fourteen. Happy Children's Day. Thank you.
My name is Manasa. I am studying in fourth standard. Good morning, everyone. Wish you a very happy Children's Day. It is the birthday of your first Prime Minister, Jawaharlal Nehru. Thank you, one and all.
ಜೈ ಹಿಂದ್, ಜೈ.
ಯಲ್ಲಿ ಓದುತ್ತಿದ್ದೇನೆ. ಇಂದು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ಚಾಚಾಜಿ ಎಂದ ಖ್ಯಾತರಾದ ನೆಹರು ಅವರು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ನವೆಂಬರ್ ಹದಿನಾಲ್ಕು ಇರೋದ್ರಿಂದ ಅಲಹಾಬಾದಿನಲ್ಲಿ ಜನಿಸಿದರು. ಮಕ್ಕಳ ಮೇಲೆ ಅತಿ ಪ್ರೀತಿಯಾದ ಅವರಿಗೆ ಅವರಿಗೆ ದಿನ ಆಗಿ ಮಕ್ಕಳ ದಿನ ಆಗಿ ಆಚರಿಸುತ್ತೇವೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಶುಭಾಶಯಗಳು. ನನ್ನ ಹೆಸರು ದರ್ಶನ. ನಾನು ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.
ದ್ವಿತೀಯ ಬಹುಮಾನವನ್ನ ಗಳಿಸಿದಂತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಜಗತ್ತಿನಲ್ಲಿ ಸೋಲದೆ ಗೆದ್ದವರು ಯಾರೂ ಇಲ್ಲ, ಸೋತು ಗೆದ್ದವರೇ ಸಾಧಕರಿಲ್ಲ. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕು ಎಂಬ ಛಲವಿರುತ್ತೆ ಎಂಬ ಮಾತನ್ನು ಹೇಳಿ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲಿ ಸಲಹು ಮಾತೆ ನೀಡು ಸನ್ಮ.